ಇವತ್ತಿನ ಪ್ರತಿಭಟನಾ ಉದ್ದೇಶ ಸರ್?
ಸೆಂಟ್ರಲ್ ಗೌರ್ಮೆಂಟ್ ಅದ್ರ ಬಗ್ಗೆ ಮಾತಾಡಿ, ವಿರುದ್ಧವಾಗಿ ಬಾರ ನಾಗೇಶ್.
ಇವತ್ತು ನಾವು ಕೆಪಿಸಿಸಿ ಕಾಂಗ್ರೆಸ್ ರಾಜ್ಯ ಮಟ್ಟದ ಒಂದು ಪದಾಧಿಕಾರಿಗಳು ಮತ್ತು ಎಲ್ಲ ಜಿಲ್ಲಾ ಮಟ್ಟದ ಅಧ್ಯಕ್ಷರುಗಳು ಮತ್ತು ಬ್ಲಾಕ್ ಅಧ್ಯಕ್ಷರುಗಳ ಒಂದು ಸಹಯೋಗದೊಂದಿಗೆ ಇವತ್ತು ಕೇಂದ್ರ ಸರ್ಕಾರದಲ್ಲಿ ಮಾಡಿರ್ತಕ್ಕಂಥ ಅನ್ಯಾಯಗಳ ವಿರುದ್ಧವಾಗಿ ಇವತ್ತು ನಮ್ಮ ಎಲ್ಲ ಕಾಂಗ್ರೆಸ್ಸಿನ ಎಲ್ಲ ನಾಯಕರು ಮತ್ತು ಸರ್ಕಾರದ ಎಲ್ಲ ನಾಯಕರುಗಳು ಇವತ್ತು ದೆಹಲಿಯಲ್ಲಿ ಒಂದು ಪ್ರತಿಭಟನೆ ಹಮ್ಮಿಕೊಂಡಿದ್ದಾರೆ.
ಇವೆಲ್ಲ ಕಂಡೆ ಅಧ್ಯಕ್ಷ.
ಅದರ ಅಂಗವಾಗಿ ನಾವು ಸಹ ನಮ್ಮ SC department ವತಿಯಿಂದ ಬೆಂಗಳೂರಿನ ಕಾಂಗ್ರೆಸ್ ಕಚೇರಿ ಕೆಪಿಸಿಸಿ ಒಂದು ಕಚೇರಿಯ ಅಡಿಯಲ್ಲಿ ಇವತ್ತು ನಾವು ಪ್ರತಿಭಟನೆ ಹಮ್ಮಿಕೊಂಡಿದ್ದೀವಿ. ಈ ಪ್ರತಿಭಟನೆಯಲ್ಲಿ ನಾವು ಒಕ್ಕೊರಲಿನಿಂದ ಈ ಬಿಜೆಪಿ ಕೇಂದ್ರ ಸರ್ಕಾರದ ಬಿಜೆಪಿ ಸರ್ಕಾರವನ್ನ ಒಕ್ಕೊರಲಿನಿಂದ ನಾವು ಇವತ್ತು ಧಿಕ್ಕಾರ ಕೂಗ್ತಾ ಅಲ್ಲಿ ಇರ್ತಕ್ಕಂಥ ಎಲ್ಲ ಕೇಂದ್ರ ಸರ್ಕಾರದ ಎಲ್ಲ ನಾಯಕರ ವಿರುದ್ಧವಾಗಿ ಇವತ್ತು ಧಿಕ್ಕಾರ ಕೂಗಿದ್ದೀವಿ. ಉದಾಹರಣೆ ಇಷ್ಟೇ. ಏಕೆಂತಂದ್ರೆ ಇವತ್ತು ಬಿಜೆಪಿ ಸರ್ಕಾರ ಮಾಡಿರ್ತಕ್ಕಂಥ ಅನಾನುಕೂಲಗಳು ಮತ್ತೆ ಅವ್ಯವಸ್ಥೆ ಮತ್ತೆ ನಮಗೆ ಕೊಡ್ತಕ್ಕಂಥ ನಮ್ಮ ರಾಜ್ಯದ ಶೇರು ಏನ್ GST ಇದೆ, SC ಮತ್ತೆ ಎಲ್ಲ ಟ್ಯಾಕ್ಸ್ ತೆರಿಗೆಗಳು, ಆ ತೆರಿಗೆಗಳನ್ನು ತೆಗೆದುಕೊಂಡು ಹೋಗಿದೆ. ಆದ್ರೆ ನಮಗೆ ವಾಪಸ್ ಕೊಡ್ತಕ್ಕಂಥ ಒಂದು ವ್ಯವಸ್ಥೆನ ಕಡಿಮೆ ಹಂತದಲ್ಲಿ ಮಾಡಿದೆ. ಆ ನಿಟ್ಟಿನಲ್ಲಿ ಇವತ್ತು ನಮ್ಮ ಸರ್ಕಾರಕ್ಕೆ ಏನ್ ಬರಬೇಕು, ನಮ್ಮ ರಾಜ್ಯಕ್ಕೆ ಏನ್ ಬರಬೇಕು, ಆ ತೆರಿಗೆ ಹಣವನ್ನ ಅವರು ಕೇಂದ್ರ ಸರ್ಕಾರದವರು ತಕ್ಷಣ ಬಿಡುಗಡೆ ಮಾಡಿಕೊಡ್ಬೇಕು ಅಂತ ಇವತ್ತು ನಮ್ಮ ಪ್ರತಿಭಟನೆ ಮೂಲಕ ನಾವು ಧಿಕ್ಕಾರ ಕೂಗ್ತಾ ನಮಗೆ ಕೇಳ್ಕೊಳ್ತಾ ಇದ್ದೀವಿ. Thank you. Jai Congress. Lingaraj ಅಂತ ನಾವು ತುಮಕೂರು ಜಿಲ್ಲಾ ಕಾಂಗ್ರೆಸ್ SC ವಿಭಾಗದ ಜಿಲ್ಲಾಧ್ಯಕ್ಷರಾಗಿದ್ದೀವಿ. Thank you.
ಕಾನೂನು ಸಹ DK Suresh ಅವರ ಹೇಳಿಕೆ ನಾನು ಗಮನಿಸಿದ್ದೀನಿ. ಅವರು ನಮ್ಗಾಗಿರ್ತಕ್ಕಂಥ ಅನ್ಯಾಯನ ವ್ಯಕ್ತಪಡಿಸಿದ್ದಾರೆ. ಏನೋ ನಮ್ಮ ದಕ್ಷಿಣ ಭಾರತದಲ್ಲಿರ್ತಕ್ಕಂಥ ರಾಜ್ಯಗಳಿಗೆ ತೆರಿಗೆನಲ್ಲಾಗಿರ್ಬೋದು, ಇನ್ನೊಂದರಲ್ಲಾಗಿರ್ಬೋದು ಅನ್ಯಾಯ ಮಾಡ್ತಿರೋದನ್ನ ಗಮನ ಸೆಳೀಲಿಕ್ಕೆ ಎಲ್ಲೋ ಒಂದ್ ಕಡೆ ಜನರ ಭಾವನೆ ಅವ್ರು ಹೇಳಿದ್ದಾರೆ, ಹಿಂಗಾಗಬಹುದು ಮುಂದಿನ ಭವಿಷ್ಯದಲ್ಲಿ ಅಂತ ಹೊರತು ಯಾವತ್ತೂ ಸಹ ಒಕ್ಕೂಟದ ವ್ಯವಸ್ಥೆಯಲ್ಲಿ ಕಾಂಗ್ರೆಸ್ ಯಾವತ್ತು ದೇಶ ವಿಭಜನೆಗೋಸ್ಕರ ಕಾಂಗ್ರೆಸ್ ಏನಿಲ್ಲ. ಕರ್ನಾಟಕ ರಾಜ್ಯದಲ್ಲಿ ಬಿಜೆಪಿನ ಗೆಲ್ಸಿರ್ತಕ್ಕಂಥ ಸಂಸದರಿದಾರಲ್ಲ, ಅವರ ಬೇಜವಾಬ್ದಾರಿಯಿಂದ ನಮ್ಮ DK Suresh ಅವರು ಕೊಡ್ಬೇಕಾಗಿರ್ತಕ್ಕಂಥ ಪಾಲನ್ನು ಕೊಡೋದಕ್ಕೆ ಗಮನ ಸೆಳೆ ಕೇಳಿದಾರೆ ಹೊರತು ದೇಶ ವಿಭಜನೆ ವಿಷಯ ಅವ್ರು ಮಾತಾಡಿಲ್ಲ. ಅದನ್ನ ಕಾಂಗ್ರೆಸ್ ಸಹ ಬೆಂಬಲಿಸಿಲ್ಲ. ಅಲ್ಲಿ ಕೇಳಿರ್ತಕ್ಕಂಥದ್ದು ಪಾಲಷ್ಟೇ. ಎಲ್ಲೋ ಒಂದ್ ಕಡೆ ಬಿಜೆಪಿನ
ಅಧ್ಯಕ್ಷರಾಗಿ ಕೇಂದ್ರ ಸರ್ಕಾರ ನಡೆಯನ್ನು ಯಾವ ರೀತಿ ಖಂಡಿಸ್ತೀರಾ?
ಕರ್ನಾಟಕ ರಾಜ್ಯದ ಮತದಾರರು ಏನ್ ಮಾಡ್ಬೇಕಂದ್ರೆ, ಗೆದ್ದಿರ್ತಕ್ಕಂಥ 25 ಜನ ಏನು ಬಿಜೆಪಿ ಸಂಸದರು ಗೆದ್ದಿದ್ದಾರೆ, ಹೋಲ್ಸೇಲ್ ಆಗಿ 25 ಜನ ಬಿಜೆಪಿ ಸಂಸದರನ್ನು ಸೋಲಿಸಿ ಮನೆ ಕಳಿಸಿದ್ರೆ ಮಾತ್ರ ರಾಜ್ಯಕ್ಕೆ ಒಂದು ನ್ಯಾಯ ಸಿಗ್ತೈತೆ.
ಇವತ್ತಿನ ಸರ್?
ಹೀಗೆ ತಾವೆಲ್ಲ ನೋಡಿದ ಹಾಗೆ ನಮ್ಮ SC Congress ವತಿಯಿಂದ ರಾಜ್ಯ ಮಟ್ಟದ, ಜಿಲ್ಲಾ ಮಟ್ಟದ ಎಲ್ಲ ಪದಾಧಿಕಾರಿಗಳು ಸೇರಿ ಇವತ್ತೊಂದು ದೊಡ್ಡ ಬೃಹತ್ಕಾರವಾದ ಪ್ರತಿಭಟನೆ ಮಾಡ್ತಾ ಕೇಂದ್ರ ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತಾ ಇದ್ದೀವಿ.